ನೋಡ್ಬೋದು ಅಲ್ಲಿ ಶ್ರೀಕುಮಾರ್ ಇದೆ ನೋಡಿ. ಈ ಬಸ್ ರೀಬೋರ್ಡಿಗೆ ಬಂದಿದೆ. ಇದುವೇ ನಮ್ಮ ಮಲ್ಪೆಯ ಬಂದರು. ನಮ್ಮ ಮಲ್ಪೆಯ ಲಂಡನ್ ಬ್ರಿಡ್ಜ್ ಗೊತ್ತಾ ನಿಮ್ಗೆ? ಅದು ಹೇಗಿರುತ್ತೆ ಗೊತ್ತಾ? ಈಗ ನೋಡಿ. ಅದು ವ್ಲಾಗ್ ಮಾಡ್ಬೇಕಾದಂತ ಹೇಳಿದ್ರೆ ನಾನ್ ಸಹ 10 ದಿವಸ ನೀರಲ್ಲೇ ಇರ್ಬೇಕಾಗ್ತದೆ. ಇದು ಬೋಟಿನ ಫ್ರಂಟ್ ಸೆಕ್ಷನ್ ನೋಡ್ಬೋದು ನೋಡಿ, ಬೋಟ್ ಈ ತರ ಇದೆ. ಅಂಥದ್ರಲ್ಲಿ 3 ಹೋಟ್ಲು ತುಂಬಾನೇ ಫೇಮಸ್ ಆಗಿರುವಂತ ಹೋಟ್ಲು ನಿಮ್ಗೆ. ಇದು namma malpe ಶಾಲೆ, ಫೇಮಸ್ ಶಾಲೆ. ಇದರಲ್ಲಿ ಒಂಥರ ಮಲ್ಪೆ ಅಂತ ಹೇಳಿದ್ರೆ ಈ ಸ್ಕೂಲ್. ಇದು ಬೋರ್ವೆಲ್, ಇದ್ರಲ್ಲಿ ನೀರು ಬರ್ತದೆ ಅಂತ ಗೊತ್ತಿಲ್ಲ. ನೋಡಿ, ಇದು ಬೋರ್ವೆಲ್ ನೋಡಿ. ಹಾಯ್ ಹಲೋ ನಮಸ್ತೆ, welcome back to the channel Madhan Manipal. ನಾನೊಂದು ಇವತ್ತು ಸ್ಪೆಷಲ್ ಆದ ಒಂದು ಕಾರ್ನಲ್ಲಿ ಹೋಗುವ ಅಂತ ಒಂದು ವ್ಲಾಗ್ ಹಾಕ್ತಾ ಇದ್ದೇನೆ. ನಮಗೆ ಮಲ್ಪೆಗೆ ಹೋಗ್ಲಿಕ್ಕಿದೆ, ಅಲ್ಲಿ ಒಂದು ಸ್ವಲ್ಪ ವರ್ಕ್ ಇದೆ. ಹಾಗೇನೆ ಉಡುಪಿಯಿಂದ ಮಲ್ಪೆಗೆ ಹೋಗುವಂತಹ ದಾರಿ ಮಧ್ಯ ಏನೆಲ್ಲ ಇದೆ ಈ ಒಂದು ಬ್ಲಾಗಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಇದ್ದೇನೆ. ನೋಡಿ, ನಮ್ಮ ಊರು udupi-Malpe ಹೇಗಿದೆ ಅಂತ ಈ ಒಂದು ಬ್ಲಾಗಲ್ಲಿ ನೀವು ನೋಡಿ. ಬನ್ನಿ, ನಾವಿವಾಗ ಹೊರಡುವ. ಇದು ಮಲ್ಪೆಗೆ ಹೋಗುವಂತಹ ರೋಡ್, ಈ ಕೆಲಸ ಎಲ್ಲ ಆಗ್ತಾ ಇದೆ ನೋಡಿ. ಇದು ಕರಾವಳಿ ಬೈಪಾಸ್, ಈ ಕಡೆ ಆದ್ರೆ ಕುಂದಾಪುರ. ಇದು ಮಲ್ಪೆಗೆ ಹೋಗುವಂಥ ರೋಡ್ ನೋಡಿ, ಎಷ್ಟು ಟ್ರಾಫಿಕ್ ಜಾಮ್ ಇದೆ ನೋಡಿ. ಮಲ್ಪೆಯಲ್ಲಿ ಒಂದು ವ್ಲಾಗ್ ಮಾಡ್ಲಿಕ್ಕೆ ಉಂಟು, ಅದಕ್ಕೋಸ್ಕರ ಹೋಗ್ತಾ ಇದ್ದೇವೆ. ಇನ್ನೆಲ್ಲ ರೋಡೆಲ್ಲ ಆದ್ಮೇಲೆ ಆರಾಮ್ಸೆ ಹೋಗ್ಬೋದು ಉಡುಪಿಯಿಂದ ಮಲ್ಪೆಗೆ. ಅಲ್ಲಿ ತನಕ ಸ್ವಲ್ಪ ಕಷ್ಟ, ಇದೇ ಥರ ಹೋಗ್ಬೇಕು, ಇಷ್ಟೇ ಸ್ಲೋ ಆಗಿ. ನೋಡುವ, ಇವತ್ತು ನಿಮಗೆ ನಾವು ಮಲ್ಪೆ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೇನೆ. ಯಾಕೆ ಹೇಳಿದರೆ ಕಮೆಂಟ್ ಎಲ್ಲ ಹಾಕ್ತಾಯಿದ್ರು, ಸರ್ ಮಲ್ಪೆ ಬಂದರೆಲ್ಲ ಹೇಗಿದೆ ಅಂತ ಸ್ವಲ್ಪ ತೋರಿಸಿ ನಮಗೆ ಅಂತ ಹೇಳ್ತಾಯಿದ್ರು. ಅಲ್ಲಿ ಬರುವಂತಹ ಮೀನೆಲ್ಲ ಹೇಗೆ ಸಿಗುತ್ತೆ ಅಂತ ನಮಗೆ ತೋರಿಸಿ ಅಂತ ನಮ್ಮದೊಂದು ಫಿಶಿಂಗ್ ಇದು ವ್ಲಾಗಲ್ಲಿ ನೀವು ಕಮೆಂಟ್ ಮಾಡ್ತಾ ಇದ್ರಿ. ನೋಡುವ, ನಾವು ಇವತ್ತು ನಿಮಗೆ ಮಲ್ಪೆ ಯಾವ ಥರ ಇದೆ ಅಂತ ಈ ಒಂದು ವ್ಲಾಗ್ನಲ್ಲಿ ನಿಮಗೆ ನಾನು ತೋರಿಸ್ತೇನೆ. ಹೋಗುವ ಬನ್ನಿ. ಇದು ತಿಮ್ಮಪ್ಪ ಹೋಟೆಲ್ ನೋಡ್ಬೋದು, ಹೊಸದಾಗಿ ಆಗಿರುವಂತಹ ತಿಮ್ಮಪ್ಪ ಹೋಟೆಲ್, ತುಂಬಾನೇ ಫೇಮಸ್ ಉಡುಪಿಯ ಹೋಟೆಲ್ ಇದು. ಹಾಗೇನೆ ಈ ರೋಡಲ್ಲಿ ತುಂಬಾನೇ ಫಿಶಿದು ಹೋಟ್ಲು ಸಿಗುತ್ತೆ ನಿಮಗೆ, ಒಳ್ಳೊಳ್ಳೆ ಹೋಟೆಲ್ ಸಿಗುತ್ತೆ. ಕರಾವಳಿ ಜಂಕ್ಷನಲ್ಲಿ ಲೆಫ್ಟ್ಗೆ ಬರುವಾಗಲೇ ಒಂದು ಫಸ್ಟಿಗೆ ಸಿಗುವಂಥ ಹೋಟೆಲ್ ಅಂತ ಹೇಳಿದರೆ ತಿಮ್ಮಪ್ಪ. ಹಾಗೆಯೇ ಸ್ವಲ್ಪ ಮುಂದೆ ಹೋದ್ಮೇಲೆ ಒಂದು ರೈಟ್ ಸೈಡಲ್ಲಿ ಸಾಯಿ ಫಿಶ್ ಲ್ಯಾಂಡ್ ಅಂತ ಸಿಗ್ತದೆ. ಅದು ಸಹ ಹೋಟೆಲ್ ತುಂಬಾ ಚೆನ್ನಾಗಿದೆ. ಯಾಕೆ ಹೇಳಿದರೆ ನಾವೆಲ್ಲ ಅಲ್ಲಿ ಹೋಗಿದವರು, ಊಟ ಎಲ್ಲ ಮಾಡಿ ರಿವ್ಯೂ ಕೊಟ್ಟವರು. ಹಾಗೆಯೇ ಮಲ್ಪೆಯಲ್ಲಿ ಇನ್ನೊಂದು one of the famous hotel ಅಂತ ಹೇಳ್ಬೋದು, ಮಹಾಲಕ್ಷ್ಮಿ ಅಂತ ಹೋಟ್ಲು. ನಿಮಗೆ ಅದು ಯೂಟ್ಯೂಬಲ್ಲಿ ಹಾಕಿದರೆ ಬರ್ತದೆ, ಅದು ಇದೆ. ಈ ಒಂದು ಮೂರು ಹೋಟ್ಲು ತುಂಬಾ ಫೇಮಸ್. ಮತ್ತು ಎಲ್ಲ ತುಂಬ ಫಿಶಿದ ಹೋಟ್ಲು ಆಲ್ಮೋಸ್ಟ್ ತುಂಬ ಇದೆ, ಒಂದು 10-20 ಇದೆ. ಅಂಥದ್ರಲ್ಲಿ ಮೂರು ಹೋಟ್ಲು ತುಂಬಾ ಫೇಮಸ್ ಆಗಿರುವಂಥ ಹೋಟ್ಲು. ನಿಮಗೆ ರೋಡೆಲ್ಲ ಸರಿ ಇಲ್ಲ, ನೋಡ್ಬೋದು ನೋಡಿ. ಈ ಒಂದು ರೋಡಲ್ಲಿ ಸಾಗಬೇಕಾದ್ರೆ ನಮ್ದು ಸಾಂಗ್ ನೆನಪಾಗ್ತದೆ. ರೋಡಲ್ಲಿ ಸಾಗುತ್ತಾ ಹೊಂಡವ ದಾಟುತ್ತಾ ಜೀವವೇ ಬಾಯಿಗೆ ಬಂದಂತಿದೆ. ಇಲ್ಲಾಂದ್ರೆ ಈ ರೋಡಲ್ಲಿ ಹೋಗ್ಬೇಕಾದ್ರೆ ಜೀವ ಅಲ್ಲ, ಎಲ್ಲ ಬಾಯಿಗೆ ಬರ್ತದೆ, ಆ ಥರ ಇದೆ. ನೋಡುವ, ನಮ್ದು ಮಲ್ಪೆದ ರೋಡ್ ಸಹ ಒಂದು ನಿಮ್ಮ ಸಾಂಗಿಂದ ಸರಿಯಾಗಬೇಕು, ಒಂದು ಸಾಂಗ್ ಮಾಡಿ ಅಂತ ತುಂಬಾನೇ ಬೇಡಿಕೆ ಇತ್ತು. ಎಸ್, ಇದು ನಮ್ಮೂರಿದ್ದೆಲ್ಲ ಬಸ್ ನೋಡಿ, ನೋಡ್ಬೋದು. ಇದೆಲ್ಲ ಪ್ರೈವೇಟ್ ಬಸ್, ಅಂದರೆ ಇಲ್ಲಿ ಸಿಟಿ ಬಸ್ ಇಲ್ಲಿ ಇರುವಂತಹ. ಮತ್ತೊಂದು ನಮ್ಮದು ಉಡುಪಿ ಮಂಗಳೂರಲ್ಲಿ ಇರುವಂತಹ ಬಸ್ಸಸ್ ಯಾವ ಊರಲ್ಲಿ ಸಹ ಇಲ್ಲ, ಅಷ್ಟೊಂದು ಬಸ್ ಇದೆ. ಈ ಕಡೆ ಒಳ್ಳೊಳ್ಳೆ ಬಸ್ ಹಾಕ್ತಾರೆ, ಎಲ್ಲ ಹೊಸ ಹೊಸದಾಗಿರುವಂಥ ಬಸ್ ಹಾಕ್ತಾರೆ. ಇನ್ನೊಂದು ನಿಮಗೆ ಗೊತ್ತಿರ್ತದೆ, ಬಂದು ಬೆಟ್ಟ ಅಂತ ಹೇಳ್ತಾರೆ ಈ ಪ್ರದೇಶಕ್ಕೆ. ಇಲ್ಲಿ ಒಂದು ವಿಶು ಬಸ್ ಗ್ಯಾರೇಜ್ ಇದೆ. ತುಂಬಾನೇ ಬಸ್ ಇಲ್ಲಿ ರೀಬಾಡಿ ತುಂಬ ಬಸ್ ಆಗ್ತದೆ. ಅಲ್ಲಿ ಸಹ ಒಂದು ಬ್ಲಾಗಲ್ಲಿ ನಾನು ಹಾಕ್ತೇನೆ, ನೋಡ್ಬೋದು. ನಿಮಗೆ ತೋರಿಸ್ತೇನೆ ನೋಡಿ. ಅಲ್ಲಿ ತುಂಬಾನೇ ಬಸ್ ರೀಬಾಡಿ ಆಗ್ತದೆ. ಹಾಗೆ ಹೊಸ ಹೊಸ ಬಾಡಿ ಸಹ ಮಾಡ್ತಾರೆ ಅಂತೆ ಇವರು. ನೆಕ್ಸ್ಟ್ ನಮ್ದೊಂದು ಸಂಚಿಕೆಯಲ್ಲಿ ನಾನು ಈ ವಿಶ್ವಕುಮಾರಿದು ಒಂದು ಬ್ಲಾಗ್ ಮಾಡ್ತೇನೆ. ಅವ್ರು ಹೇಳಿದ್ದಾರೆ ನನ್ನ ಹತ್ರ, ನಮ್ಮ ವರ್ಕ್ಶಾಪಿಗೆ ಬಂದು ಒಂದು ವಿಡಿಯೋ ಮಾಡಿ ಅಂತ. ನೋಡ್ಬೋದು, ಅಲ್ಲಿ ಶ್ರೀಕುಮಾರ್ ಇದೆ ನೋಡಿ, ಈ ಬಸ್ ರೀಬಾಡಿಗೆ ಬಂದಿದೆ. ಹಾಗೇನೆ ಇನ್ನೊಂದು ನೋಡಿ ಈ ಕಡೆ ಇದೆ ನೋಡಿ, ಶ್ರೀಕುಮಾರ್ ಅಂತ ತುಂಬಾನೇ ಗಾಡಿ ಇದೆ ನೋಡಿ. ನೋಡಿ, ಇದುವೇ ವಿಶ್ವಕುಮಾರ್ ಬಾಡಿ ನೋಡಿ. ತನ್ವೀರ್ ಇದೆ, ಇದೆಲ್ಲ ನಮ್ಮ ಕಡೆದು ಬಸ್. ಸುಗಮ ಇದೆ ಒಳಗಡೆ. ಹಾಗೇನೆ ತುಂಬಾನೇ ಗಾಡಿ ಇದೆ ನೋಡುವ. ಇದರದ್ದು ವಿಡಿಯೋ ನಾನು ಆದಷ್ಟು ಬೇಗ ನಾನು ಹಾಕ್ತೇನೆ ನೋಡಿ. ಈಗ ಈ ಬಸ್ ಎಲ್ಲ ರೀಬಾಡಿ ಆಗಲಿಕ್ಕೆ ಬಂದಿರೋದು ನೋಡಿ, ಆಕ್ಸಿಡೆಂಟ್ ಗಾಡಿದು ಗಜಾನನ. ಹಾಗೇನೆ I think Durgamba ಇರ್ಬೋದು, ಅದು ಪೇಂಟ್ ನೋಡುವಾಗ ಗೊತ್ತಾಗ್ತದೆ, ಶ್ರೀ ದುರ್ಗಾಂಬ ಇರ್ಬೋದು. ಅದರ ಪಕ್ಕದಲ್ಲಿ ಒಂದು ಲೈಲ್ಯಾಂಡ್ ಇದು ಗ್ಯಾರೇಜ್ ಇದೆ. ಎಸ್, ನಾನು ಅವಾಗ ಹೇಳಿರುವಂತಹ ಸಾಯಿ ಫಿಶ್ ಲ್ಯಾಂಡ್ ಅಂತ ಹೇಳಿದ್ರೆ ಇದುವೇ ನೋಡಿ. ಅಲ್ಲಿ ಬೋರ್ಡ್ ಕಾಣಿಸ್ತದೆ. ನಾವು ಮಲ್ಪೆಗೆ ಹೋಗ್ಬೇಕಾದ್ರೆ ರೈಟ್ ಸೈಡಲ್ಲಿ ಸಿಗ್ತದೆ ನೋಡಿ, ಇದುವೇ ಸಾಯಿ ಫಿಶ್ ಲ್ಯಾಂಡ್ ಅಂತ ಹೇಳಿದ್ರೆ ಇದು. ಚೆನ್ನಾಗಾಗುತ್ತೆ ಊಟ. ಹಾಗೇನೆ ಸ್ವಲ್ಪ ಮುಂದಕ್ಕೆ ಹೋಗಬೇಕಾದ್ರೆ ಒಂದು ಕಲ್ಮಾಡಿಯ ಫೇಮಸ್ ಚರ್ಚ್ ಅಂತಾನೆ ಹೇಳ್ಬೋದು.
ನೋಡಿ, ಈ ಒಂದು ಬೋಟಿನ ಆಕಾರದ ಚರ್ಚ್ ನೋಡಿ, ನಿಮಗೆ ಕಾಣ್ಬೋದು ನೋಡಿ, ಎಷ್ಟೊಂದು ಚೆನ್ನಾಗಿದೆ ನೋಡಿ. ಮಲ್ಪೆಯ ಒಂದು ಮೈನ್ ಆಗಿರುವಂತಹ ಬೋಟ್ ಆ ಟೈಪಲ್ಲಿ ಕಟ್ಟಿದ್ದಾರೆ ನೋಡಿ ಈ ಚರ್ಚ್. ಸ್ವಲ್ಪ ವೆದರ್ ಎಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಹೋಗುವಾಗಿದೆ ನೋಡ್ಬೋದು. ಇವತ್ತು ಮೀನು ಯಾವ ಥರ ಬರ್ತದೆ ಅಂತ ನಿಮಗೆ ನಾನು ತೋರಿಸ್ತೇನೆ. ಯಾಕೆ ಹೇಳಿದ್ರೆ ಈ ಮಳೆ ಬಂದ್ರೆಲ್ಲ ಫಿಶಿಂಗ್ ಎಲ್ಲ ಆಗುದಿಲ್ಲ, ತುಂಬಾನೇ ಗಾಳಿ ಇರ್ತದೆ, ಅವರಿಗೆ ಹೋಗ್ಲಿಕ್ಕೆ ಬಲೆ ಹಾಕ್ಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತದೆ. ಪಾಪ ಅವರದ್ದು ಮೀನುಗಾರರ ಬದುಕನ್ನು ನಾನು ನನ್ನ ಇನ್ನೊಂದು ಸಂಚಿಕೆಯಲ್ಲಿ ನಿಮಗೆ ತೋರಿಸ್ಲಿಕ್ಕಿದ್ದೇನೆ, ಎಷ್ಟು ಕಷ್ಟಪಡ್ತಾರೆ ಅವರು. ಒಂದು ವಿಡಿಯೋದಲ್ಲಿ ನಿಮಗೆ ನಾನು ತೋರಿಸಿದ್ದೇನೆ. ಕೆಲವೊಮ್ಮೆ ಅವರು 10 ದಿವಸ ನೀರಲ್ಲಿ ಇದ್ದು ಮೀನು ತಕೊಂಡು ಬಂದು ಕೊಡ್ತಾರೆ ನಮಗೆ. ಎಲ್ಲ ನಮಗೆ ಒಂದ್ಸಲಿ ನಮ್ಮ ಮನೆ ಬಿಟ್ಟು ಒಂದು ದಿವಸ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಅಂಥದ್ರಲ್ಲಿ 10 ದಿನ ಅವರು ನೀರಲ್ಲೇ ಇರ್ತಾರೆ. ಅವ್ರದ್ದು ಎಲ್ಲ ಕೆಲಸ ನೀರಲ್ಲೇ ಆಗ್ತದೆ ಪಾಪ, ಊಟ ಸ್ನಾನ ಗೀನ ಎಲ್ಲ ಅದರಲ್ಲೇ ಮಾಡ್ತಾರೆ ಪಾಪ, ನೀರಲ್ಲೇ ಇರ್ತಾರೆ. ಅದೊಂದು ವ್ಲಾಗನ್ನು ನಾನು ಆದಷ್ಟು ಬೇಗ ನಾನು ಹಾಕಲಿಕ್ಕೆ ಪ್ರಯತ್ನ ಪಡ್ತೇನೆ. ಯಾಕೆ ಹೇಳಿದ್ರೆ ಅದು ವ್ಲಾಗ್ ಮಾಡಬೇಕಾದಂತ ಹೇಳಿದ್ರೆ ನಾನು ಸಹ 10 ದಿವಸ ನೀರಲ್ಲೇ ಇರಬೇಕಾಗ್ತದೆ. ನೋಡುವ, ನಾನು ತುಂಬ ಬ್ಯುಸಿ ಇದ್ದೇನೆ ಈಗ, ನಾನು ಫ್ರೀ ಟೈಮಲ್ಲಿ ಮಾಡ್ತೇನೆ. ನೋಡು ಇವತ್ತು ಎಷ್ಟು ಮೀನೆಲ್ಲ ಇದೆ ಅಂತ ನಿಮಗೆ ನಾನು ಈ ಒಂದು ವ್ಲಾಗಲ್ಲಿ ತೋರಿಸ್ತೇನೆ. ಇವಾಗ ಮಲ್ಪೆ ಹತ್ರ ಬರ್ತಾ ಇದೆ. ನೋಡ್ಬೋದು, ಇದು ಕಲ್ಮಾಡಿ ಬ್ರಿಡ್ಜ್ ಅಂತ ಹೇಳ್ತಾರೆ. ಇದು ಕಲ್ಮಾಡಿ ಬ್ರಿಡ್ಜ್. ಎಸ್, ಇದು ಮಲ್ಪೆಯ ರಾಮ ಮಂದಿರ. ಇಲ್ಲಿ ಜಂಪ್ ಜಂಪ್ ಜಂಪ್, ಒಳ್ಳೆ ಡ್ಯಾನ್ಸ್ ಮಾಡ್ಕೊಂಡು ಹೋದಾಗ ಕಾರಲ್ಲಿ. ಎಸ್, ಇದು namma malpe ಶಾಲೆ, ಫೇಮಸ್ ಶಾಲೆ. ಇದರಲ್ಲಿ ಒಂಥರ ಮಲ್ಪೆ ಅಂತ ಹೇಳಿದ್ರೆ ಈ ಸ್ಕೂಲ್, ಈ ಸ್ಕೂಲ್ ಅಂತ ಹೇಳಿದ್ರೆ ಮಲ್ಪೆ. ತುಂಬ ಜನ ಇದರಲ್ಲಿ ಕಲಿತು ಎಲ್ಲೆಲ್ಲ ಇದ್ದಾರೆ. ಈ ಒಂದು ರೋಡಿಗೋಸ್ಕರ ಸ್ವಲ್ಪ ಈ ಸ್ಕೂಲ್ ಸ್ವಲ್ಪ ಹೋಗಿದೆ, ಇವಾಗ ಬೇರೆ ಕಡೆ ಆಗಿದೆ ಅಂತೆ. ನೋಡುವ ಇವಾಗ ಇದು ಮಲ್ಪೆಯ ಜಂಕ್ಷನ್. ಈ ಕಡೆ ಹೋದ್ರೆ ಮಲ್ಪೆ ಬೀಚ್ಗೆ ಹೋಗ್ತದೆ, ಈ ರೋಡಲ್ಲಿ ಹೋದ್ರೆ ಮಲ್ಪೆ ಬೀಚಿಗೆ ಹೋಗ್ತದೆ. ಮುಂದೆಯಿಂದ ಸಹ ಹೋಗ್ಲಿಕ್ಕೆ ಆಗ್ತದೆ. ಹೆಚ್ಚಾಗಿ ಪ್ರವಾಸಿಗರು ಆ ರೋಡಲ್ಲಿ ಹೋಗ್ತಾರೆ. ಇದುವೇ namma malpe, ಮಲ್ಪೆ ಜಂಕ್ಷನ್ ಇದೆ. ಎಸ್, ಇಲ್ಲಿ ನೋಡ್ಬೋದು, ರೈಟ್ ಸೈಡಲ್ಲಿ ನೋಡ್ಬೋದು ರಾಜೇಶ್ವರಿ ಮಸಾಲ ಅಂತ ಇದೆ ನೋಡಿ, ಲವಿನ ಮಸಾಲ ಅಂತ ಇದೆ. ಇಲ್ಲಿ ಎಲ್ಲ ಮೀನಿನ ಮಸಾಲ, ಹಾಗೇನೆ ಫಿಶ್ ಫ್ರೈ, ಮೀನ್ ಸಾರು ಎಲ್ಲ ಸಿಗುತ್ತೆ. ಈ ಬೋಟ್ನವರೆಲ್ಲ ಇಲ್ಲಿ ಎಲ್ಲ ಮಸಾಲೆ ಎಲ್ಲ ತಕೊಂಡು ಅವರು 10 ದಿವಸ ಸ್ಟಾಕ್ ಮಾಡ್ಕೊಂಡು ಹೋಗ್ತಾರೆ. ಹಾಗೇನೆ ನೀವು ಬೇರೆ ಊರಿನವರಾಗಿದ್ರೆ ಇಲ್ಲಿ ಬಂದು ಟೇಸ್ಟ್ ಮಾಡ್ಬೋದು. ಯಾಕೆ ಹೇಳಿದ್ರೆ ಇಲ್ಲಿಂದ ತುಂಬ ಜನ ತಕೊಂಡು ಹೋಗ್ತಾರೆ. ರೆಡಿ ಎಂತ ಇಲ್ಲ, ಮನೆಗೆ ಹೋಗಿ ನೀವು ಆ ಮಸಾಲನ್ನು ಹಾಕಿ ಮೀನು ಪದಾರ್ಥ ಮಾಡಿ ತಿಂದರೆ ಆಯಿತು, ಏನು ಕಷ್ಟ ಇಲ್ಲ. ನೋಡ್ಬೋದು, ಗೊತ್ತಿಲ್ಲದವರಿಗೆ ಇದೊಂದು ಈಸಿ ಮೆಥಡ್.
ನೋಡ್ಬೋದು ಇಲ್ಲಿ ನೋಡಿ, ರಾಜೇಶ್ವರಿ ಇದೆ, ಲವೀನಾ ಇದೆ, ಇದು ಫೇಮಸ್ ಎರಡು ಸಹ. ನೋಡುವ, ಇದು ಮಲ್ಪೆ ಎಂಟ್ರೆನ್ಸ್ ನೋಡಿ, ನಮ್ಮ ನೋಡಿ ಇದು ಮಲ್ಪೆಯ ಎಂಟ್ರೆನ್ಸ್ ನೋಡಿ, ಮಲ್ಪೆ ಮೀನುಗಾರರ ಬಂದರು ನೋಡಿ ಮಲ್ಪೆ. ನೋಡುವ ಈಗ ನೋಡಿ ಎಷ್ಟು ಗಾಡಿ ಇದೆ ನೋಡಿ, ಇನ್ಸುಲೇಟರ್ ಗಾಡಿ ಇದೆ ನೋಡಿ. ಮೀನೆಲ್ಲ ಇವಾಗ ಸ್ವಲ್ಪ ಕಡಿಮೆ ಇದೆ. ಎಸ್, ಫುಲ್ ಖಾಲಿ ಇದೆ ಮಲ್ಪೆ. ನೋಡುವ, ನಿಮಗೆ ನಾನು ಬೋಟನ್ನು ತೋರಿಸ್ತೇನೆ ಯಾವ ಥರ ಇದೆ ಅಂತ, ಬನ್ನಿ. ನಾವಿವಾಗ ಮಲ್ಪೆಯ ಬಂದರ್ನಲ್ಲಿದ್ದೇವೆ, ನೋಡ್ಬೋದು ನೋಡಿ, ಎಲ್ಲ ಲಂಗರು ಹಾಕಿರುವಂತಹ ಬೋಟ್ಗಳು ನೋಡಿ, ಒಂದೇ ಕಲರ್ ಇದೆ, ಅಲ್ಲಿ ತನಕ ಕಾಣ್ತದೆ ನೋಡಿ. ಯಾಕೆ ಹೇಳಿದ್ರೆ ಈ ಟೈಮಲ್ಲಿ ಮಲ್ಪೆಯಲ್ಲಿ ಫಿಶಿಂಗ್ ಆಗುದಿಲ್ಲ, ಇನ್ನು 2-3 ತಿಂಗಳು ಈ ಥರನೇ ಇರ್ತದೆ, ಅವರಿಗೆ ಫಿಶಿಂಗ್ ಇರುವುದಿಲ್ಲ. ಯಾಕೆ ಹೇಳಿದ್ರೆ ಈ ಕಡೆಯಲ್ಲಿ ಮಳೆ ಜಾಸ್ತಿ ಇರ್ತದೆ, ಅವರಿಗೆ ಫಿಶಿಂಗ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ನೋಡುವ ಬನ್ನಿ, ಈ ಬೋಟ್ ಒಳಗಡೆ ಹೇಗಿರ್ತದೆ ಅಂತ ನಿಮಗೆ ತೋರಿಸ್ತೇನೆ, ಬನ್ನಿ. ಎಸ್, ಇವಾಗ ನಾವು ಬೋಟ್ ಒಳಗಡೆ ಹೋಗುವ. ಸ್ವಲ್ಪ ಕಾಲು ಜಾರಿದ್ರು ನೀರಿಗೆ ಜಾಗ್ರತೆಯಲ್ಲಿ ಹೋಗ್ಬೇಕು. ಇವಾಗ ನಾವು ಬೋಟ್ ಒಳಗಡೆ ಬಂದಿದ್ದೇವೆ, ನೋಡ್ಬೋದು. ಈ ಮಳೆಗೆಲ್ಲ ಹಾಳಾಗಬಾರ್ದಂತ ಈ ಥರ ಎಲ್ಲ ಪ್ಯಾಕಿಂಗ್ ಮಾಡಿ ಇಟ್ಟಿದ್ದಾರೆ, ತೊಟ್ಟೆ ಎಲ್ಲ ಹಾಕಿ ಪ್ಲಾಸ್ಟಿಕ್ ಕವರ್ ಮಾಡಿ. ನೋಡ್ಬೋದು ಇದೆಲ್ಲ ಇದಕ್ಕೆ ಒಂದೊಂದು ಹೆಸರು ಇದೆ. ಇದಕ್ಕೆ ಆ್ಯಕ್ಚುಲಿ ಬೋಟಿನ ಫ್ರಂಟಿಗೆ ಒಂದು ಹೆಸರಿದೆ, ಬ್ಯಾಕಿಗೆ ಒಂದು ಹೆಸರಿದೆ, ಇದಕ್ಕೊಂದು ಹೆಸರಿದೆ, ಮತ್ತೆ ಇದರ ಕೆಳಗಡೆ ಸ್ಟೋರೇಜ್ ಎಲ್ಲ ಮಾಡ್ತಾರಲ್ಲ ಅದಕ್ಕೊಂದು ಹೆಸರಿದೆ. ಅದಕ್ಕೆಲ್ಲ ನಮಗೆ ಗೊತ್ತಿಲ್ಲ. ಇದ್ರ ಸಹ ಬ್ಲಾಗನ್ನು ನಾನು ನಮ್ಮ ಚಾನಲಲ್ಲಿ ಹಾಕ್ತೇನೆ ಆದಷ್ಟು ಬೇಗ. ನೋಡ್ಬೋದು ಎಲ್ಲ ಎಲ್ಲಿ ನೋಡಿದ್ರು ಸಹ ಬೋಟ್ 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 ನೋಡಿ, ಎಲ್ಲ ಇದೆಲ್ಲ ಕಡೆ ಇಲ್ಲಿ ಬೋಟ್ ಇದೆ. ಸಾಧಾರಣ ಎಷ್ಟು ಬೋಟ್ ಇದೆ ಅಂತ ಹೇಳಲಿಕ್ಕೆ ಲೆಕ್ಕ ಹಾಕ್ಲಿಕ್ಕೆ ಆಗುದಿಲ್ಲ, ಅಷ್ಟು ಬೋಟ್ ಇದೆ. ನೋಡ್ಬೋದು ಬನ್ನಿ ನೋಡಿ, ಇದು ಬೋಟಿನ ಫ್ರಂಟ್ ನೋಡಿ. ಒಂದೊಂದು ರೋಪ್ ನೋಡಿ ಯಾವ ತರ ಇದೆ ಅಂತ ನೋಡಿ, ಒಂದು ಕೈಗೆ ಫುಲ್ ಕೈಗೆ ಹಿಡಿಯುವಷ್ಟಿದೆ ನೋಡಿ, ಇಷ್ಟು ದೊಡ್ಡದು ರೋಪ್ ಇದೆ ನೋಡುವ.
ಇದು ಬೋಟಿನ ಫ್ರಂಟ್ ಸೆಕ್ಷನ್ ನೋಡ್ಬೋದು ನೋಡಿ, ಬೋಟ್ ಈ ತರ ಇದೆ. ಮತ್ತೆ ನೋಡಿ, ಈ ಮಳೆಗಾಲದ ಟೈಮಲ್ಲಿ ಇಂಥದ್ದೆಲ್ಲ ಫಿಶಿಂಗ್ ಮಾಡ್ತಾರೆ. ನಾಡ ದೋಣಿ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲೇ ಲೋಕಲ್ ಇರ್ತದೆ ಈ ಬೋಟ್ ಎಲ್ಲ. ಒಂದು 10 ದಿವಸಕ್ಕೆ, ನಾನು ಅವಾಗ ಹೇಳಿದೆಲ್ಲ 10 ದಿವಸಕ್ಕೆ ಹೋಗಿ ಮೀನು ಹಿಡ್ಕೊಂಡು ಬರ್ತಾರೆ ಅಂತೆಲ್ಲ ಹೇಳಿದೆಲ್ಲ. ಈ ಬೋಟೆ ಇದ್ರೊಳಗೆಲ್ಲ ಸ್ಟೋರೇಜ್ ಮಾಡ್ಕೊಂಡು ಬರ್ತಾರೆ. 10-12 ದಿವಸ ಎಲ್ಲ ಇದ್ದು ಅಲ್ಲೆಲ್ಲ ಫಿಶಿಂಗ್ ಮಾಡಿ ತಂದು ನಮ್ಗೆ ಹಾಕ್ತಾರೆ ಅವರು. ನೋಡ್ಬೋದು ನೋಡಿ, ಅವರ ಹತ್ರ ಇವಾಗ ಏನಾದ್ರೂ ಮೀನು ಇರ್ತದೆ, ತುಂಬಾನೇ ಫ್ರೆಶ್ ಇರ್ತದೆ ಅದರದ್ದು ಮೀನು. ತುಂಬಾನೇ ರಿಸ್ಕ್ ಅಲ್ಲಿ ಹೋಗುದು ಅವರು ಸಹ. ನೋಡುವ ಇದು ಮತ್ತೆ ಏನಂತ ಹೇಳಿದ್ರೆ, ಇದು ಕ್ಯಾಬಿನ್, ಡ್ರೈವರ್ ಕ್ಯಾಬಿನ್. ಇದ್ರ ಒಳಗಡೆ ಅವ್ರು ಇರ್ತಾರೆ ಡ್ರೈವರ್ನವರೆಲ್ಲ. ಇದು ಬೋರ್ವೆಲ್, ಇದ್ರ ನೀರು ಬರ್ತದೆ ಅಂತ ಗೊತ್ತಿಲ್ಲ. ನೋಡಿ, ಇದು ಬೋರ್ವೆಲ್ ನೋಡಿ, ನೀರು ಬರ್ತದೆ ನೋಡಿ. ಇದ್ರಲ್ಲಿ ಯೂಸ್ ಮಾಡ್ಕೊಂಡು ಅವರು ಬೋಟಲ್ಲಿ ಹೋಗ್ತಾರೆ ನೀರು. ಹಾಗೆ ಕುಡಿಲಿಕ್ಕೆ ಎಲ್ಲ ಒಳ್ಳೆ ನೀರು ತಗೊಂಡು ಹೋಗ್ತಾರೆ. ಇಲ್ಲಿ ಸಿಂಟ್ಯಾಕ್ಸ್ ಇದೆ ನೋಡಿ. ಇದು ಮಲ್ಪೆಯ ಮೀನು ಮಾರುಕಟ್ಟೆ ನೋಡಿ. ಇಲ್ಲೆಲ್ಲ ಫುಲ್ ಜನ ಇರ್ತಾರೆ. ಬೇರೆ ಟೈಮಿಗೆ ಬಂದ್ರೆ ಸಹ ನೋಡುವ, ಇಲ್ಲಿ ಒಂದು 10-20 ಜನ ಇದ್ದಾರೆ, ಮೀನು ಮಾರ್ತಾ ಇದ್ದಾರೆ. ನೋಡುವ ಬನ್ನಿ ಎಂತ ಇದೆ ಅಂತ ನೋಡುವ. ಇವಾಗ ಫಿಶಿಂಗ್ ಎಲ್ಲ ಇಲ್ಲ, ಕಡಿಮೆ ಇದೆ. ಬನ್ನಿ ನೋಡುವ. ಮೀನೆಲ್ಲ ತುಂಬಾನೇ ಕಡಿಮೆ ಇದೆ ಇವತ್ತು. ನೋಡ್ಬೋದು, ಇಷ್ಟೇ ಜನ ಇರುದು, ಇಲ್ಲಾಂದ್ರೆ ತುಂಬಾ ಜನ ಇರ್ತಾರೆ ಇಲ್ಲಿ. ಇದು ಬಂಗಡೆ ಅಂತ ಹೇಳ್ತಾರೆ ಇದಕ್ಕೆ. ಹಾಗೇನೆ ಇದು ಬೂತಾಯಿ ಅಂತೆ.
bus video ಮಾಡುದು.
ಪೂರ ಪೂರ ಬರೋದು
ಮಸಾಲೆ.
ಅದೇ ಎಂತ ಮೀನದು?
ಗೋಂಕೆ ಗೋಂಕೆ.
ಅದಕ್ಕೆ ಗೋಂಕೆ ಅಂತ ಹೇಳ್ತಾರೆ. ಇದು ಬಂಗಡೆ ಅಲ್ಲ,
ಬಂಗಡೆಯ ಕೊಕ್ಕರ್.
ಇದು ಕೊಕ್ಕರಂತೆ.
ಬಂಗಡೆ. ಫ್ರೆಶ್ ಬಂಗಡೆ.
ಫ್ರೆಶ್ ಬಂಗಡೆ ಅಲ್ಲ. ಇವಾಗ ಫಿಶಿಂಗ್ ಎಲ್ಲ ಇಲ್ಲ ಅಲ್ಲ? ಎಷ್ಟು ಟೈಮ್ ಇದೆ ರಜಾ?
2 ತಿಂಗಳು.
2 ತಿಂಗಳು ರಜೆ ಅಲ್ವಾ? ಇಲ್ಲಾಂದ್ರೆ ಇಲ್ಲಿ ಬರ್ಲಿಕ್ಕೆ ಆಗುದಿಲ್ಲ, ಅಷ್ಟೊಂದು ರಶ್ ಇರ್ತದೆ.
ಮೀನ್ ಬೇಡವಾ?
ಮೀನು ನೋಡುವ.
ರೇಟ್ ಕಡಿಮೆ ಉಂಟು ಈಗ.
ರೇಟ್
ನೀರು ಮಾಡ್ರೇನು?
ಇಲ್ಲಿ ನೋಡ್ಬೋದು, ಕ್ರ್ಯಾಬ್ ಅಂತ ಹೇಳ್ತಾರೆ ಅದಕ್ಕೆ, ಕ್ರ್ಯಾಬ್.
ಏಡಿ ಫ್ರೆಶ್ ಏಡಿ ಅದು. ಮೀನು ಅದು ಏರಿ.
ಒಂದೇನೆ ಹೋಗಿ ಏರಿ, ಇದಕ್ಕೆ ಏರಿ ಅಂತ ಹೇಳ್ತಾರೆ ನಮ್ಮ ತುಳು ಭಾಷೆಯಲ್ಲಿ, ಕನ್ನಡದಲ್ಲಿ ಗೊತ್ತಿಲ್ಲ.
ಇದಕ್ಕೆ ಮಡ್ಲು ಮೀನ್ ಅಂತ ಹೇಳ್ತಾರೆ. ಅಂದೆ ಅಂದೆ ಮಡ್ಲು ಮೀನ್ ಅಂತ ಹೇಳ್ತಾರೆ. ಎಷ್ಟು ಕೆಜಿ ಉಂಟು ಸಾಧಾರಣ ಒಂದು? 5 ಕೆಜಿ ಇರುವಂತ ಅವು ತಿಂತದೆ. 5 ಕೆಜಿ ಇರುವಂತಹ ಮೀನು. ಓಲಿಯಾ 5 ಕೆಜಿ ಕರೆಕ್ಟ್ ಬಂದರಿ. ಅದೇ ಎಷ್ಟು ನೋಡ್ಬೋದು ನೋಡಿ, ಎಲ್ಲ ನಿಂತಿರುವಂತಹ ಬೋಟ್ಗಳು ನೋಡಿ, ಸಾಲು ಸಾಲು ನಿಂತಿದೆ ಬೋಟ್. ಎಸ್, ಇದುವೇ ನಮ್ಮ ಮಲ್ಪೆಯ ಬಂದರು. ನೋಡ್ಬೋದು ನೋಡಿ ಯಾವ ತರ ಇದೆ ನೋಡಿ. ಇದಕ್ಕೆ ಇನ್ಸುಲೇಟರ್ ಅಂತ ಹೇಳ್ತಾರೆ. ಒಂದು ಮೀನನ್ನು ಸಾಗಿಸುವಂತಹ ಗಾಡಿ, ಅಂದ್ರೆ ಫ್ರೆಶ್ ಇರ್ತದೆ. ನಾವು ಮೀನನ್ನು ತಗೊಂಡೋಗಿ ಫ್ರಿಜ್ ಅಲ್ಲಿ ಹೇಗೆ ಇಡ್ತೇವೆ ಅದೇ ತರ ಅಷ್ಟೇ ಫ್ರೆಶ್ ಆಗಿರ್ತದೆ. ಇದು ಮಲ್ಪೆಯಿಂದ ಹೆಚ್ಚಾಗಿ ಕೇರಳ ಸೈಡಿಗೆ ಹೋಗ್ತದೆ. ನೋಡುವ, ಈ ಒಂದು ವ್ಲಾಗ್ ಅನ್ನು ನಾನು ಆದಷ್ಟು ಬೇಗ ಹಾಕ್ತೇನೆ. ಇದರಲ್ಲಿ ಯಾವ ತರ ಮೀನ್ ತಗೊಂಡು ಹೋಗ್ತಾರೆ, ಎಷ್ಟು ಮೀನು ಇರುತ್ತೆ ಅಂತೆಲ್ಲ ಇದರಲ್ಲಿ ತೋರಿಸ್ತೇನೆ. ನಾನು ಜಸ್ಟ್ ಇವಾಗ ಈ ಬ್ಲಾಗ್ ಅಲ್ಲಿ ನಿಮ್ಗೆ ಜಸ್ಟ್ ತೋರಿಸಿದ್ ನೋಡಿ, ಇದಕ್ಕೆ ಇನ್ಸುಲೇಟರ್ ಅಂತ ಹೇಳ್ತಾರೆ. ಇದು ಮೋಸ್ಟ್ಲಿ ಲೈಲ್ಯಾಂಡ್ ಗಾಡಿ ಇರ್ಬೋದು. ನೋಡ್ಬೋದು ನಿಮ್ಗೆ ಈ ಒಂದು ಬ್ಲಾಗ್ ಅಲ್ಲಿ, ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಇದ್ರ ಬಗ್ಗೆ ನಿಮ್ಗೆ ನಾನು ಮಾಹಿತಿ ಕೊಡ್ತೇನೆ. ನಾವು ಇವಾಗ ಲಂಡನ್ ಬ್ರಿಡ್ಜಿಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ ನಿಮ್ಮನ್ನು. ನೋಡ್ಬೋದು, ಇದು ನಮ್ದು ಲಂಡನ್ ಬ್ರಿಡ್ಜ್. ಯಾಕೆ ಹೇಳಿದ್ರೆ ಈ ಒಂದು ಬ್ರಿಡ್ಜ್ ಆದ್ಮೇಲೆ ಎಷ್ಟು ಯೂಸ್ ಆಗಿದೆ ಅಂತ ಹೇಳಿದ್ರೆ ಇದು ಇಲ್ಲಿನ ಪರಿಸರದವರಿಗೆ ಗೊತ್ತು. ಯಾಕೆ ಹೇಳಿದ್ರೆ ಅಷ್ಟೊಂದು ಯೂಸ್ ಆಗಿದೆ ಈ ಒಂದು ಬ್ರಿಡ್ಜ್. ನೋಡುವ, ನಮ್ಮ ಮಲ್ಪೆಯ ಲಂಡನ್ ಬ್ರಿಡ್ಜ್ ಗೊತ್ತಾ ನಿಮ್ಗೆ? ಅದು ಹೇಗಿರುತ್ತೆ ಗೊತ್ತಾ? ಈಗ ನೋಡಿ, ಇಲ್ಲಿ ಬೋಟ್ ಎಲ್ಲ ರೆಡಿ ಮಾಡ್ತಾರೆ, ರೆಡಿ ಆಗ್ತಾ ಇದೆ ನೋಡಿ. ಈ ಶೆಡ್ ಒಳಗಡೆ ಬೋಟ್ ರೆಡಿ ಆಗ್ತಾ ಇದೆ, ಹೊಸ್ತು ಬೋಟ್ ಇಲ್ಲಿ ರೆಡಿ ಆಗ್ತಾ ಇದೆ.
ಇದು ಇವಾಗ ಜೂನ್ ಜುಲೈಗೆ ಬಂದ್ರೆ ಮಾತ್ರ ಈ ತರ ಸಿಗ್ತದೆ ನಿಮ್ಗೆ. ಬೇರೆ ಟೈಮ್ಗೆ ಬಂದ್ರೆ ಈ ಫುಲ್ ಖಾಲಿ ಇರ್ತದೆ. ಯಾಕೆ ಹೇಳಿದ್ರೆ ಇದೆಲ್ಲ ಬೋಟ್ ಹೋಗಿರ್ತದೆ. ಈ ಟೈಮ್ಗೆ ಬಂದ್ರೆ ಮಾತ್ರ, ಅಂದ್ರೆ ಮಲ್ಪೆಲ್ಲಿ ಎಲ್ಲ ಫುಲ್ ರೆಸ್ಟ್ ಇರ್ತದೆ. ಮೀನುಗಾರಿಕೆ ಸ್ವಲ್ಪ ಒಂದು 2-3 ತಿಂಗಳ ಕಾಲ ರೆಸ್ಟ್ ಇರ್ತದೆ ಅವರಿಗೆ. ಮೀನೆಲ್ಲ ಹಿಡಿಲಿಕ್ಕೆ ಇರುವುದಿಲ್ಲ, ಕಷ್ಟ ಆಗ್ತದೆ ಮಳೆಗೆಲ್ಲ ಹೋಗಿ ಹಿಡಿಲಿಕ್ಕೆ. ನೋಡಿ ಇಲ್ಲಿ ಸಹ ಹಾಗೆ ನೋಡಿ, ಇಲ್ಲೊಂದು ಶೆಡ್ ಇದೆ ನೋಡ್ಬೋದು, ಇಲ್ಲಿ ಸಹ ಬೋಟ್ ರೆಡಿ ಆಗ್ತದೆ. ಇದುವೇ ನಮ್ಮ ಲಂಡನ್ ಬ್ರಿಡ್ಜ್. ನೋಡಿ ಯಾವ ತರ ಇದೆ ನೋಡಿ ನಮ್ಮ ಬ್ರಿಡ್ಜ್. ನೋಡ್ಬೋದು ನೋಡಿ ಎಷ್ಟು ಬೋಟ್ ಇದೆ ನೋಡಿ. ಆವಾಗ ನಿಮ್ಗೆ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಗೊತ್ತಾಗ್ಲಿಲ್ಲ. ನೋಡಿ ಎಷ್ಟು ಬೋಟ್ ಇದೆ ನೋಡಿ ಇಲ್ಲಿ ಸಾಧಾರಣ. ನೋಡಿ ಎಷ್ಟು ಬೋಟ್ ಇದೆ ನೋಡಿ. ನಾವು ಆವಾಗ ಅಲ್ಲಿದ್ವಿ, ಅದಕ್ಕೆ ಟೆಗ್ಮಾ ಅಂತ ಹೇಳ್ತಾರೆ. ನೋಡಿ ಎಷ್ಟು ಬೋಟ್ ಇದೆ ನೋಡಿ. ಇದುವೇ ನಮ್ಮ ಮಲ್ಪೆಯ ಒಂದು ಸುಂದರವಾದಂತಹ ಒಂದು ಪ್ಲೇಸ್. ಇದುವೇ namma malpe.